So hello guys, welcome back to GK Pigeon Loft. Guys, ಏನಪ್ಪ ವಿಡಿಯೋ ಅಂದರೆ, ನೋಡು, ಅಕ್ಕಿ ರಾಗಿ ಖಾಲಿ ಆಗಿತ್ತು, ರಾಗಿ ತಂದು ಈಗ ಹಾಕ್ಬೇಕು. ಈಗ ಅಕ್ಕಿ ಎಷ್ಟು ಪರದಾಡ್ತೈತೆ ನೋಡಿ. ಯಾಕಂದರೆ ವಿಡಿಯೋ ಮಾಡ್ತಿರ್ಲಿಲ್ಲ. ಯಾಕೆ ಮಾಡ್ತಿದ್ದೀನಿ ಅಂದರೆ, ಈ ಮೇವಿನ ಬಾಕ್ಸ್ ಎಂತಕ್ಕೆ ಮಡಿಕೊಂಡಿರಿ, ಇದೇನು ಡಬ್ಬಗಳು ಅಂತೆಲ್ಲ ಕೇಳ್ತೀವಿ. ಅದಕ್ಕೋಸ್ಕರ ಹೆಂಗೆ ಫೀಡಿಂಗ್ ಕೊಡೋದಂತ ಒಂದು ವಿಡಿಯೋ ಹಾಕಿ ಅಂತ ಹೇಳಿರಿ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿರೋದು. ಎಲ್ಲರಿಗೂ ಯೂಸ್ ಆಗಲಿ ಅಂತ ವಿಡಿಯೋ ಮಾಡ್ತಾಯಿರೋದು. ನೋಡಿ ಗೈಸ್, ಇದೆಲ್ಲ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಬೆಂಗಳೂರಲ್ಲೆಲ್ಲ ಸಿಗುತ್ತೆ, ಮಂಡ್ಯ ಲೋಕಲ್ ಯಾವುದೋ ಒಂದು ಅಂಗಡಿ ಸಿಗುತ್ತೆ ಇದು. ಗೈಸ್, ಇದು ಒಂದು 25 ರೂಪಾಯಿ, 25-30 ರೂಪಾಯಿಗೆಲ್ಲ ಸಿಗುತ್ತೆ. ಇದೆಲ್ಲ ಮೇವಿನ ಡಬ್ಬೆಲ್ಲ ಜೋಡಿಸ್ಕೊಂಡು ಹಾಕ್ತೀನಿ ರೀ ಗೈಸ್, ಒಂದು 2 ಸೆಕೆಂಡು. ಸೊ ಗೈಸ್, ಎಲ್ಲಕ್ಕೂ ಮೇವು ಹಾಕೊಂಡಾಯ್ತು. ಈಗ ಏನಿದ್ರು ಎಷ್ಟು ಮಡಗೋದೆ ನೋಡಿ, ಎಷ್ಟು ನೋಡಿ ಮೇವು ನೋಡಿದಷ್ಟೇ ಹೆಂಗೆ ಆಡ್ತಾವೆ ನೋಡಿ. ಯಾಕಂದರೆ ಕಡಲೆಕಾಳು ಕಡಲೆ ಎಲ್ಲ ಕೊಡ್ತಿದ್ದೆ ಅದಕ್ಕೆ.
ಸೊ ಗೈಸ್, ಎಲ್ಲದಕ್ಕೂ ಫೈನಲಾಗಿ ಮೇವಕ್ಕಾಯಿತು ನೋಡಿ, ಎಲ್ಲದಕ್ಕೂ ಆಯಿತು. ಈಗ ಒಂದು 5 ನಿಮಿಷ ಬಿಟ್ಕೊಂಡು ಗೇರು ಹಾರಿಸ್ತೀವಿ. ಗೇರು ಮತ್ತು ಈ ಪಟನೂ ಒಂದು ಕಳಿ ಪಟನೂ ಹಾರಿಸ್ತೀವಿ. ಒಂದು ಕಳಿ ಅಲ್ಲ, ಸಾರಿ, ಎರಡು ಕಳಿ ಪಟ ಇದು. ಇವೆರಡು ಮತ್ತು ಇದು ಹಾರಿಸ್ತೀವಿ, ಮೂರು ಹಾರಿಸ್ತೀವಿ. ಮೇಲ್ಗಡೆನೂ ಅಕ್ಕಿ ಹಾಕೊಂಡಿದ್ವಿ. ಒಂದು 5 ನಿಮಿಷ ಗೈಸ್ ಬಿಟ್ಟು ಸಿಗ್ತೀನಿ, ಅಕ್ಕಿ ಹಾರಿಸ್ಬೇಕು. ಗೈಸ್, ಮ್ಯಾಕ್ ಬಂದಾಯಿತು. ಈಗ ಆರಿಸೋ ಅಕ್ಕಿಗಳು ಅಂದರೆ ಇವೆಯೇ ನೋಡಿ. ಒಂದು ಗೇರು ಪಿಲಾಂಕ, ಇನ್ನೊಂದು ಸಬ್ಜೆ ರೆಗ್ದರು, ಆ ಕಡೆ ಇನ್ನೊಂದು ಸಬ್ಜೆ ಪಟ್ಟ, ಇದೊಂದು ಅದೊಂದು ಗೊತ್ತಾಯ್ತಲ್ಲ, ಸಬ್ಜೆ ರೆಗ್ದರ್ ಪಟ್ಟ ಆಗಬೇಕು. ಇದು ರೆಗ್ದರ್ ಬರುತ್ತೋ ಏನು ಪಟ್ಟ ಬರುತ್ತೋ ಅದು ಗೊತ್ತಿಲ್ಲ. ನೆಕ್ಸ್ಟ್ ಗೈಸ್, ಅದು ಕಡೆ ಈ ಕಡೆ ಬಂದರೆ ಇದೊಂದು ಧೂಮ ಪಿಲಂಕ ಪಟ್ಟ, ಇದೊಂದು ಮುಗಿಸಿ. ಈ ಕಡೆ ತೋರಿಸ್ತೀನಿ ಬನ್ನಿ. ಅಕ್ಕಿ ತಗೊಳ್ತೈತೆ. ಅದ್ರ ಮ್ಯಾಕೆ ನಮ್ಮ ತಾರಾ ಪಟ್ಟ ಹಾಕೊಂಡಿದ್ದೀನಿ. ಬನ್ನಿ ಗೈಸ್, ಈಗ ಅಕ್ಕಿ ಬಿಡೋಣ.
ಫ್ರೆಂಡ್ಸ್, ಗೇರ್ ವಾರ್ತೈತೆ. ಬಟ್ ಒಂದು 2 ನಿಮಿಷ ಆಗಿರೋದೇನೋ. ಬನ್ನಿ, ಈಗ ಒಂದು ಎರಡು ಕಳಿ ಪಟ ಹಾರಿಸ್ತೀನಿ. ಎರಡು ಕಳಿ ಪಟ ಇದು ಐತೆ ನೋಡಿ, ಈಗ ತೋರಿಸ್ತೀನಿ ಇರಿ. ಬನ್ನಿ ಬಿಡಮ್ಮ. ಫ್ರೆಂಡ್ಸ್, ಇದು ಸುಮ್ಮನೆ ಒಂದು ಎರಡು ಆಟ ಆಡಿತು, ಒಂದು ಎರಡು ರೌಂಡ್ ಹೊಡೆದಿತ್ತು. ಇವತ್ತು ನೋಡಮ್ಮ ಏನು ಮಾಡೋದು ಗೊತ್ತಿಲ್ಲ. ಗೇರುವ ಜೊತೆಗೆ ಆರಿಸಿದ್ವಿ, ಗೇರೋ ಮತ್ತು ಇದೊಂದು ಆಡ್ತಾ ಇದೆ. ಗೇರ್ವದಲ್ಲಿ ಸ್ವಲ್ಪ ಬಾಜಿ ಕಮ್ಮಿ. ಇದು ಈಗಲೇ ಬಿಟ್ಟಿರೋದು, ಅಂದರೆ ಕೈಯಿಂದ ಈಗಲೇ ಎಸ್ತಿರೋದು ಹಿಂಗೆ, ಯಾವಾಗಲೂ ಆಡ್ತಿಲ್ಲ. ನೋಡಮ್ಮ ಬನ್ನಿ ಏನು ಮಾಡ್ತದೆ, ಹೆಂಗೆ ಆಡ್ತದೆ ಅಂತ ನೋಡಿ.
ನೋಡಿ ಹೆಂಗೆ ಆಡ್ತದೆ ಅಂತ. ಏಟ್ ಬಿಟ್ಟಷ್ಟೇ ಒಂದಷ್ಟು ಒಂದು ಲೆವೆಲ್ ಹೈಟಲ್ಲಿ ಆಡ್ತಾಯಿದೆ. ತೋರಿಸ್ತೀನಿ, ಟೈಮ್ ನೋಡ್ಕೊಳ್ಳಿ. ಈಗ ಒಂದು 4:15. ಎಷ್ಟೊತ್ತು ಆಡುತ್ತೆ ನೋಡ್ಕೊತೀನಿ ಇವತ್ತು. ಚೆನ್ನಾಗಿ ಆಡುತ್ತೆ. ನೋಡಿ, ಎರಡು ಜೊತೆಲಿ ಆಡ್ತಾ ಇದೆ. ಸ್ವಲ್ಪ ಹೈಟಲ್ಲಿ ಆಡ್ತಾ ಇದೆ ಅಕ್ಕಿ. ನೋಡೋದ ಬನ್ನಿ ಗೈಸ್. ಜಾಸ್ತಿ ಹೊತ್ತು ಆರ್ಸೋಕೆ ಬಿಡ್ಬಾರ್ದು, ಯಾಕಂದರೆ ಇದುವರೆಗೂ ಅದು ಬಿಟ್ಟಿಲ್ಲ ನಾನು. ಅದಕ್ಕೆ ಒಂದು ಅಕ್ಕಿ ಜೊತೆಗೆ ಹಾರಿಸ್ತಾವೆ. ಇನ್ನು ಮೈ ಕೂಡ ಬೆಂಡ್ ಮಾಡಿಲ್ಲ, ಅದು ಬುಟ್ಟೆ ಇಲ್ಲ ಅನ್ಕೊಳ್ಳಿ ಅದ. ನೋಡುವ ಬನ್ನಿ ಗೈಸ್, ಈಗ ಇವು ಕೂಡ ಬಿಡಬೇಕು, ಬಿಡ್ತೀನಿ ರೀ. ಗೈಸ್, ಬಿಟ್ಟು ಆಲೇ ಒಂದು 10 ನಿಮಿಷ ಆಯಿತು. ಅಕ್ಕಿ ಆಡ್ತಾ ಇದೆ, ಚೆನ್ನಾಗಿ ಆಡ್ತಾ ಇದೆ. ಅದು ದೂರ ಬರ ಎಲ್ಲ ಹೋಯ್ತಾ ಇಲ್ಲ, ಎಲ್ಲೋ ಜೊತೆ ಕಿತ್ತಾಡ್ತಾ ಅಂದರೆ ಗೇರೋ ಮ್ಯಾಕೈತೆ, ಇದು ಸ್ವಲ್ಪ ಕೆಳಗೈತೆ. ಒಂದು 10 ನಿಮಿಷ ಆಯಿತು, ಇನ್ನೇನು ಲ್ಯಾಂಡಿಂಗ್ ಕೊಡ್ಬೋದು, ನೋಡಿದ್ರೆ ಗೊತ್ತಾಗ್ತದೆ. ಫುಲ್ಲು ಕೆಳಗಾಟ ಈಗ ನೋಡಿ. ಅದು ಮಾತ್ರ ಗೇರೋ ಮಾತ್ರ ಫುಲ್ ಹೈಟಲ್ಲಿ ಐತೆ.
ನೋಡ್ಬೋದು. ಯಾಕಂದರೆ ನಾನು ಇತ್ತಾಗ ಬಂದ್ಬಿಟ್ಟು ಆತ್ತಾಗಿದ್ರೆ ಫಿನಿಶಿಂಗ್ ಪ್ರಾಬ್ಲಮ್ ಆಗಿರುತ್ತೆ ಅಂದ್ಬಿಟ್ಟು ಈ ಕಡೆ ಸೈಡ್ ಬಂದ್ಬಿಟ್ಟೆ. ಅದು ಬನ್ನಿ ಗೈಸ್, ಅದು ಬತ್ತು ಬತ್ತು. ನೋಡಿ, ಪಕ್ಕಾ ಫಿನಿಶಿಂಗ್ ಮಾಡ್ತಾವೆ. ಬಟ್ ಅಕ್ಕಿ ಯಾವ ಕಡೆಯಿಂದನೂ ಬತ್ತು ಸರಿಯಾಗಿ ಕುತ್ಕೋತ ಒಟ್ಟಿನಲ್ಲಿ ಚಿತ್ರ ಫಿನಿಶಿಂಗ್ ಮಾಡ್ತಾರ ಸಾಕಿದೆಯೇ. ನೆಕ್ಸ್ಟ್ ಬೇಕಾದ್ರೆ ಏಟ್ ಎತ್ತಿಸ್ಕೊಂಡು ಟೂರ್ನಮೆಂಟ್ ನೋಡ್ಕೋಬೋದು ಅಕ್ಕಿಯ. ಇದಿನ್ನೂ ಎರಡು ಕಳಿ ಪಟ ಇದು. ನೋಡಿ, ಗೇರು ಮಾತ್ರ ಅಲ್ಲಾಡ್ತೈತೆ, ತೋರಿಸ್ತೀನಿ ರೀ. ಚೆನ್ನಾಗಿ ಆಡ್ತೈತೆ ಎರಡು ಕಳಿ ಪಟ. ಆಡ್ಬಿಟ್ಟು ಬಂದು ಇನ್ನೂ ಬಾಯಿನೇ ಬಿಟ್ಟಿಲ್ಲ ನೋಡಿ. ಇನ್ನೂ ಆಡೋ ಕೆಪಾಸಿಟಿ ಐತೆ, ಬಟ್ ಗಾಬರಿಗೆ ಏನೋ ಬಂದು ಕೂತ್ಕೊಬಿಟ್ಟೈತೆ. ನೋಡಿ, ಈಗ ಬಾಯಿ ಬಿಡ್ತು ಅದು ಗೈಸ್. ಗೇರು ಎಲ್ಲೈತೆ ಅಂತ ತೋರಿಸ್ತೀನಿ ರೀ. ಎಲ್ಲೈತೆ? ಇಲ್ಲಿ ಈ ಕಡೆ, ಈ ಕಡೆ ಐತೆ ನೋಡಿ. ಅಲ್ಲಾಡ್ತೈತೆ ನೋಡಿ ಗೇರು, ಒಂದೇ ಸಿಂಗಲಾಗಿ ಆಡ್ತೈತೆ ಇದು. ಬಟ್ ಆಡ್ತಾ ಇರಲಿಲ್ಲ, ಬಟ್ ಬಾಜಿ ಸ್ವಲ್ಪ ಕಮ್ಮಿ ಇದರಲ್ಲಿ ಗೇರುವದಲ್ಲಿ. ಆದರೂ ನೆಕ್ಸ್ಟ್ ಈಗ ಇವೆರಡು ಬಿಡಬೇಕು. ಒಂದೆರಡು ನಿಮಿಷ. ಗೇರು ಒಂದೇ ಆಡ್ತಾಯಿದೆ, ಇನ್ನೂ ಬಿಟ್ಟಿಲ್ಲ ಯಾವಕ್ಕಿನೂ. ಒಂದೆರಡು ನಿಮಿಷ ಗೈಸ್, ಬಿಡ್ತೀನಿ ಅಕ್ಕಿ. ಈಗ ಬಿಟ್ರೆ ಇವನೇ ಬಿಡ್ಬೇಕು ಗೈಸ್. ಕೈಯಲ್ಲಿ ಹಿಡ್ಕೊಂಡು ಆಯಿತು. ಸಬ್ಜಾರ್ ಇದ್ದಾರೆ ಇದು, ಸಬ್ಜಾರ್ ಇದ್ದಾರೆ ಗಂಡು. ಒಳ್ಳೆ ಲೆಂತು, ಒಳ್ಳೆ ಕಂಡೀಷನಲ್ಲಿ ಐತೆ ಮಾತ್ರ ಅಕ್ಕಿ. ಈ ವರ್ಷ ಏನಾರು ಸೀಲ್ಗೆ ಚೆನ್ನಾಗಿ ಟೈಮಿಂಗ್ಸ್ ಮಾಡಿಕೊಟ್ರೆ ನೋಡಿ, ಇದನ್ನೇ ಬಿಟ್ರು ಬರ್ತೀವಿ. ನೋಡಿ ಹೆಂಗೈತೆ, ಈಗ ಬಿಡ್ತೀವಿ ನೋಡಿ ಗೈಸ್. ಬಿಟ್ಟು ಇಲ್ಲಿ ರೌಂಡ್ ಹೊಡಿತಾ ಇದೆ. ಓಹೋ, ಇದೇನಪ್ಪ ಇದು? ಲ್ಯಾಂಡಿಂಗೇ ಕೊಟ್ಬಿಡ್ದೆ ಗೈಸ್. ಅದು ನೋಡಿ, ಬಸ್ ಪಟ ಹಾರಿಸಿದ, ಲ್ಯಾಂಡಿಂಗೇ ಕೊಟ್ಬಿಡ್ದು. ಜೊತೆ ಆಡಲಿಲ್ಲ ಇವತ್ತು. ಬನ್ನಿ, ಇನ್ನೊಂದು ಪಟ ಬಿಡಮ್ಮ ಗೈಸ್. ಇದು ಸಬ್ಜಾ ಅನಾರಿ, ಸ್ವಲ್ಪ ಲೈಟಾಗಿ ಅನಾರಿ ಐತೆ ಇದರಲ್ಲಿ. ಬನ್ನಿ, ಇದನ್ನೂ ಬಿಡೋದು. ಏನು ಗುರು ಇದು, ಬಿಟ್ಟಷ್ಟು ಹಿಂಗೆ ಹೊಂಟೈತು. ಎಷ್ಟು ಚೆನ್ನಾಗಿ ಆಡ್ತೈತೆ ಅಕ್ಕಿ. ಬಿಟ್ಟಷ್ಟೇ ಆ ಕಡೆಗೆ ನೋಡಿ, ಹಿಂಗೆ ಆರ್ಬೇಕು ಹಿಂಗೆ ಅಕ್ಕಿ. ರನ್ನಿಂಗಲ್ಲೇ ಇತ್ತು ಅನ್ಸುತ್ತೆ, ಅದಕ್ಕೆ ಆಡ್ತಾ ಇರೋದು.